ದೇಶದ್ರೋಹಿನೋ ದೇಶ ಪ್ರೇಮಿನೋ ಅನ್ನೋದನ್ನ ಬೆಟ್ಟದಲ್ಲಿ ಕೂತಿರುವಂತಹ ತಾಯಿ ಚಾಮುಂಡೇಶ್ವರಿ, ಬ್ರಹ್ಮಗಿರಿಯಲ್ಲಿ ಕೂತಿರುವಂತಹ ಕಾವೇರಿ ತಾಯಿ, ಕಳೆದ ಇಪ್ಪತ್ತು ವರ್ಷಗಳಿಂದ ನನ್ನ ಬರವಣಿಗೆಗಳನ್ನು ಓದ್ಕೊಂಡು ಬಂದಿರುವಂತಹ Karnataka ದಾದ್ಯಂತ ಇರುವಂತಹ ಓದುಗ ಅಭಿಮಾನಿಗಳು, ಕಳೆದ ಒಂಬತ್ತೂವರೆ ವರ್ಷಗಳಿಂದ ದೇಶ, ಧರ್ಮ, ರಾಷ್ಟ್ರೀಯತೆ ವಿಚಾರ ಬಂದಾಗ ನಾನು ನಡ್ಕೊಂಡಿರೋ ರೀತಿಯನ್ನು ನೋಡಿರುವಂತಹ, ನನ್ನ ಕೆಲಸವನ್ನು ನೋಡಿರುವಂತಹ ಕೊಡಗು ಮತ್ತು ಮೈಸೂರಿನ ಜನ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ನಲ್ಲಿ ನಡೆಯುವಂತಹ ಲೋಕಸಭೆ ಚುನಾವಣೆಯಲ್ಲಿ ಮತದಾನದ ಮುಖಾಂತರವಾಗಿ ಅವ್ರ ತೀರ್ಪನ್ನು ನೀಡ್ತಾರೆ. ಅವರು ನಾ ಅಲ್ಟಿಮೇಟ್ ಆಗಿ ತೀರ್ಪು ಕೊಡಬೇಕಾದರೂ, ಜಡ್ಜ್ ಮಾಡಬೇಕಾದರೂ ಅವರು. ನಾನು ದೇಶ ಪ್ರೇಮಿನೋ ದೇಶ ಭಕ್ತನೋ ಅನ್ನೋದನ್ನು ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನಕ್ಕೆ ನಾನು ಬಿಟ್ಟಿದ್ದೀನಿ. ಅದರ ಆಚೆಗೆ ನನಗೇನು ಹೇಳಲಿಕ್ಕಿಲ್ಲ.
ಅಲ್ಲ, ಮನರಂಜನೆ ಪರಿಚಯ ಇದ್ನ ಏನು?
Pratap Simha ದೇಶದ್ರೋಹಿನೋ ದೇಶ ಪ್ರೇಮಿನೋ ಅನ್ನೋದನ್ನ ಬೆಟ್ಟದಲ್ಲಿ ಕೂತಿರುವಂತಹ ತಾಯಿ ಚಾಮುಂಡೇಶ್ವರಿ, ಬ್ರಹ್ಮಗಿರಿಯಲ್ಲಿ.
ಎಸ್, ಕೊಡಗು ಮೈಸೂರು ಸಂಸದರಾಗಿರುವಂತಹ Pratap Simha ಅವರ ಪ್ರತಿಕ್ರಿಯೆ ಇದು. ನಿಜಕ್ಕೂ ಕೂಡ ಭದ್ರತಾ ಲೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಹಿಂದೇಟ್ ಹಾಕ್ತಾ ಇರೋದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪುಟ್ಟಸ್ವಾಮಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಪುಟ್ಟಸ್ವಾಮಿ, ನಿಜವಾಗ್ಲೂ ಕೂಡ Pratap Simha ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಡೋದಕ್ಕೆ ಹಿಂದೇಟ್ ಹಾಕ್ತಾ ಇರೋದಾದ್ರೂ ಯಾಕೆ ಅಂತ, ಭದ್ರತಾ ಲೋಪಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾನೆ ಇಲ್ಲ ಅವರು.
ಎಸ್ ಸೌಖ್ಯ, ಇವತ್ತು ಏನು ಮೈಸೂರಿಗೆ ಆಗಮಿಸಿದಂತ Pratap Simha ಅವರು ಇವತ್ತು ಹೆಚ್ಚಿನ ಪ್ರಶ್ನೆಗಳು ಉದ್ಭವ ಆಗಿದ್ದೇ ಏನು ಪಾರ್ಲಿಮೆಂಟ್ನಲ್ಲಿ ನಡೆದಂತಹ ಒಂದು ದಾಳಿಯ ವಿಚಾರವಾಗಿ, ಪಾರ್ಲಿಮೆಂಟ್ಗೆ ಏಕಾಏಕಿಯಾಗಿ ನುಗ್ಗಿದಂತ ವಿಚಾರವಾಗಿ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತದೆ. ಸೊ ಆ ಎಲ್ಲಾ ಪ್ರಶ್ನೆಗಳಿಗೂ ಸೌಖ್ಯ ಯಾವುದೇ ತರದ ಉತ್ತರವನ್ನು ನೀಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸೊ ಈಗ ಗೊತ್ತಾಗಿರ್ತಕ್ಕಂಥ ಎರಡ್ ಸಾವಿರದ ಎರಡ್ ಸಾವಿರದ ಎಂಟರಲ್ಲಿ ತಾವು ಗಮನಿಸಬಹುದು ಮತ್ತೆ ಎರಡ್ ಸಾವಿರದ ಅದು ಇಪ್ಪತ್ತ್ ಮೂರರಲ್ಲಿ ತಾವು ಗಮನಿಸಬಹುದು. ಏನು ಎರಡು ದಾಳಿಗಳು ಕೂಡ ಒಂದೇ ರೀತಿಯಾಗಿರ್ತದೆ. ಸೊ ಪಾರ್ಲಿಮೆಂಟ್ಗೆ ಅಟ್ಯಾಕ್ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಇಡೀ ಸರ್ಕಾರಕ್ಕೆ ಅಪಮಾನ ಆಗಿರ್ತಕ್ಕಂಥ ವಿಚಾರ. ಯಾವ ವಿಚಾರವನ್ನ ಇಟ್ಕೊಂಡು ಅವರು ಯಾವ ಪ್ರತಿಕ್ರಿಯೆಯನ್ನು ಕೊಡೋದಕ್ಕೆ ಸಾಧ್ಯ? ಸೊ ಇಲ್ಲಿ ನೋಡಿದ್ರೆ ಎಲ್ಲಾ ತನಿಖೆ ದೆಹಲಿಯಿಂದ ಬಂದಿರತಕ್ಕಂತಹ ಪೊಲೀಸ್ ಇಲಾಖೆಯು ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದೆ. ದೇವರಾಜ್ ಗೌಡ ಅವರ್ತಕ್ಕಂಥ ಬರೀ ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದೆ. ಸೊ ಈ ಅಲ್ಲಿಗೆ ಪಾರ್ಲಿಮೆಂಟ್ಗೆ ಹೋಗ್ಬೇಕಾದಂತಹ ವಿಚಾರವಾಗಿ ಸೊ ಟಿಕೆಟ್ ಅನ್ನ ಅಂತಂದ್ರೆ ಅಲ್ಲಿಗೆ ಪಾಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ Pratap Simha ಅವರ ಆಫೀಸ್ನಿಂದ ಆಗಿರೋದ್ರಿಂದ ಸೊ ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಮನಗಂಡು ಆ ಪ್ರಶ್ನೆಗಳಿಗೆ ಮೌನವನ್ನೇ ವಹಿಸಿ ಮೌನವೇ ಉತ್ತರ ಅನ್ನುವಂತಹ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡಿರ್ತಕ್ಕಂಥದ್ದು ಸೌಖ್ಯ.
Pratap Simha ಅವರು ಈಗ ಕೊಡ್ತಿರುವಂತ ಸ್ಪಷ್ಟನೆಯನ್ನ ನೋಡ್ತಾ ಇದ್ರೆ ಅವರು ತಮ್ಮನ್ನ ತಾವು ಸಮರ್ಥಿಸ್ಕೊಳ್ಳೋದಕ್ಕೆ ಈ ರೀತಿ ಹೇಳ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಮನೋರಂಜನ್ಗೂ ಇವರಿಗೂ ಹಾಗಾದ್ರೆ ಏನಾದ್ರೂ ಒಡನಾಟ ಇತ್ತ? ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಾಗಿದೆ? ಯಾಕೆಂದ್ರೆ ಒಂದ್ ವಾರ ಆದ್ರೂ ಕೂಡ ಆ ಭದ್ರತಾ ಲೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳ ಎದುರು ಬಂದು ಯಾಕೆ Pratap Simha ಉತ್ತರ ಕೊಡ್ತಿಲ್ಲ ಅನ್ನೋ ಪ್ರಶ್ನೆ ಇದ್ದೇ ಇದೆ. ಹಾಗಾದ್ರೆ ಮನೋರಂಜನ್ ಅವ್ರಿಗೂ ಇವ್ರಿಗೂ ಏನಾದ್ರೂ ಒಡನಾಟ ಇತ್ತ? ಬೇರೆ ಏನಾದ್ರೂ ಮಾಹಿತಿ ಇದೆಯಾ ಇದ್ರ ಬಗ್ಗೆ ಅಂತ?
ಸೊ ಎಸ್ ಸೌಖ್ಯ, ಏನು ಮೈಸೂರು ಮತ್ತು ಕೊಡಗುನ ಸಂಸದರಾಗಿರೋದ್ರಿಂದ ಇವ್ರಿಗೆ ಸಾಕಷ್ಟು ಜನರ ಒಡನಾಡಿ ಇದ್ದೇ ಇರ್ತದೆ. ಸೊ ದೇವರಾಜ್ ಗೌಡ ಅಂತಕ್ಕಂಥವ್ರಿಗೆ ಹೇಳಿರ್ತಕ್ಕಂಥ ಮಾಹಿತಿಯನ್ನ ಆಧರಿಸಿ ನೋಡಿದಾದ್ರೆ Pratap Simha ಅವರಿಗೆ ದೇವರಾಜ್ ಗೌಡ ಅವರು ಹತ್ರವಾಗಿದ್ರು ಅಂತಕ್ಕಂಥದ್ದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ತಮಗೆ ಆಪ್ತರಾದಂತವರಿಗೆ ಮಾತ್ರ, ಅಂದ್ರೆ ಹೆಚ್ಚಿನ ಆಪ್ತರಾಗಿರ್ತಕ್ಕಂಥವ್ರಿಗೆ ಮಾತ್ರ ಅಲ್ಲಿ ಪಾರ್ಲಿಮೆಂಟ್ನ ಪಾಸ್ಗಳನ್ನ ನೀಡಿರ್ತಕ್ಕಂಥದ್ದು. ಸೊ ಇಲ್ಲಿ Pratap Simha ಅವರು ಸೌಖ್ಯ ಗಮನಿಸಬೇಕಾಗಿದ್ದಂತ ವಿಚಾರ ಏನಂತ ಹೇಳಿದ್ರೆ, ಸೊ ಏನು ಭದ್ರತಾ ಲೋಪದಿಂದ ಆಗಿರ್ತಕ್ಕಂತಹ ಏನು ಲೋಪ ಆಗಿದೆಯೋ, ಪಾರ್ಲಿಮೆಂಟ್ಗೆ ಒಳಗೆ ದಾಳಿ ಆಗಿದೆಯೋ, ಸೊ ಆ ವಿಚಾರವಾಗಿ ಯಾವುದೇ ತರದ ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ. ಸೊ ಇದು ಇವತ್ತಿನವರೆಗೂ ಕೂಡ ಆ ಪ್ರಶ್ನೆಯನ್ನ ಬಿಟ್ಟು ಬೇರೆ ಪ್ರಶ್ನೆಯನ್ನ ಕೇಳಿ ಅನ್ನುವಂತಹ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡಿರ್ತಕ್ಕಂಥದ್ದು. ಸೊ ಇಡೀ ದೇಶದಾದ್ಯಂತ ಸೊ ಒಂದು ದೊಡ್ಡ ಚರ್ಚೆ ಆಗಿರ್ತಕ್ಕಂಥ ವಿಚಾರವನ್ನ ಪಾಸ್ ಕೊಟ್ಟಿರ್ತಕ್ಕಂತಹ ಸಂಸದರು ಉತ್ತರವನ್ನ ನೀಡ್ತಾ ಇಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ತಾವು ಮಾಡಿರ್ತಕ್ಕಂಥದ್ದು ಲೋಪ ಅಂತಕ್ಕಂಥದ್ದು ಅವರ ಮನಸ್ಸಿಗೆ ಅರ್ಥ ಆಗಿರ್ಬಹುದಾ, ಅಥವಾ ಪಾರ್ಲಿಮೆಂಟ್ ಇಂದ ಅಥವಾ ಹೈಕಮಾಂಡ್ ಆ ಏನು ಅಮಿತ್ ಶಾ ಅವರು ಇರ್ಬೋದು, ಅಥವಾ ನರೇಂದ್ರ ಮೋದಿ ಅವರು ಇರ್ಬೋದು, ಅಥವಾ ರಾಜ್ಯ ಅಥವಾ ಅಧ್ಯಕ್ಷರು ಅಥವಾ ರಾಷ್ಟ್ರೀಯ ಅಧ್ಯಕ್ಷರುಗಳು ಇವರಿಗೆ ಎಚ್ಚರಿಕೆಯನ್ನ ಕೊಟ್ಟಿರ್ಬೋದು ಈ ವಿಚಾರವಾಗಿ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಬಾರದು ಅಂತಕ್ಕಂಥ ವಿಚಾರವಾಗಿ. ಸೊ ವಿರೋಧ ಪಕ್ಷವು ಎಲ್ಲೋ ಒಂದ್ ಕಡೆ ಭದ್ರತಾ ಲೋಪದ ವಿಚಾರದಲ್ಲಿ ಪಾರ್ಲಿಮೆಂಟ್ ನಲ್ಲಿ ಪ್ರೊಟೆಸ್ಟ್ ಮಾಡಿದಾಗ ಆ ಆ ಒಂದು ಸಂಸದರನ್ನೆಲ್ಲರನ್ನು ಕೂಡ ಮನಸ್ಸಿನಲ್ಲಿ ಇಟ್ಟಿರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಸೊ ಆ ವಿಚಾರವನ್ನು ಇಟ್ಕೊಂಡು ಇವತ್ತುವರೆಗೂ ಕೂಡ ಭದ್ರತಾ ಲೋಪದ ವಿಚಾರವಾಗಿ ಯಾವ ಆಡಳಿತ ಪಕ್ಷ ಯಾವುದೇ ತರಹದ ಪ್ರತಿಕ್ರಿಯೆ ನೀಡಿಲ್ಲದೆ ಇರತಕ್ಕಂತಹ ಸಂದರ್ಭದಲ್ಲಿ Pratap Simha ಅವರು ಕೂಡ ಮೌನ ವಹಿಸಿರ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಜನರಲ್ಲಿ ಒಂಥರ ಸಂಶಯ ಅಥವಾ ಅನುಮಾನದ ಚಹಾರಗಳು ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು ಸೌಖ್ಯ.